ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ ವ್ಲಾಗ್ ಕನ್ನಡಿಗ ವ್ಲಾಗ್ಸ್. ಇವತ್ತು ನಾನು ನಮ್ಮ ಗೋಡನಲ್ಲಿದ್ದೇನೆ. 6ನೇ ತಾರೀಕಿಗೆ ಒಂದು ದೊಡ್ಡ ಫಂಕ್ಷನ್ ಉಂಟು. ಅದಕ್ಕೋಸ್ಕರ ಎಲ್ಲ ಐಟಮ್ ಎಲ್ಲ ಪ್ರಿಪರೇಷನ್ ಆಗ್ತಾ ಉಂಟು. ಪಾಟ್ ಗೀಟ್ ಎಲ್ಲ ಹೊಡಿತಿದ್ದಾರೆ, ಪೈಂಟಿಂಗ್ ಹೊಡಿತಿದ್ದಾರೆ. ನಾಳೆ ಬೆಳಿಗ್ಗೆಯಿಂದಲೇ ಫುಲ್ಲು ವರ್ಕ್ ಸ್ಟಾರ್ಟ್ ಆಗ್ತದೆ. ಇವತ್ತು ಸಂಜೆಯಿಂದಲೇ ಎಲ್ಲ ಲೋಡೆಲ್ಲ ಹೋಗ್ತದೆ. ಕೆಲವೊಂದು ಯಾವುದೆಲ್ಲ ರಿಕ್ವೈರ್ಮೆಂಟ್ ಉಂಟು, ಎಲ್ಲ ರೋಡೆಲ್ಲ ಹೋಗ್ತದೆ. ಹಾಗೆಯೇ ನಾಳೆಯಿಂದ ನಾಡ್ದು 6ನೇ ತಾರೀಕು ಸಂಜೆವರೆಗೂ ಫುಲ್ ಕೆಲಸ ಉಂಟು.
सब्सक्राइब करो पुड़प्पू यूट्यूब चैनल को, सब्सक्राइब करो और पुड़प्पू।
ठीक है, एक तो लाइक और शेयर ठोक दीजिए, महाकाल का दबा के लाइक और शेयर ठोक दीजिए, 5000 लौटे दिख जाना चाहिए।
2000 years later.
ಇಲ್ಲಿ ನೋಡಿ, ಸ್ಲಿಪ್ ಎಂಚಿನ ಕಪ್ಪು ಚಪ್ಪಲನ್ನು ಕೆಂಪು ಮಾಡೋದು. ಸಿ ಚೆಕ್ ಕೆಟ್ಟ. Black ಚಪ್ಪಲನ್ನು ವೈಟ್ ಮಾಡುವಂತಿರುವ ನಮ್ಮ ಜವನೆ ಆಕಾಶ್ ಅವರಿಂದ ಈಸಿಯಾಗಿ ಮನೆಯಲ್ಲಿ ನಾವು ನಮ್ಮ ಚಪ್ಪಲಿ ಕಲರನ್ನು ಚೇಂಜ್ ಮಾಡ್ಬೋದು.
ಅಯ್ಯೋ, ನಾನು ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
Just you have that Asian white.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವ್ರು ಜಡ್ಕೆ ನನ್ ಮಕ್ಳು ಸರ್.
ಪೇಂಟ್ ಇದ್ರೆ ಎಲ್ಲವೂ ಸಾಧ್ಯ ಅನ್ನೋದನ್ನು ಇಲ್ಲಿ ತೋರಿಸ್ಕೊಡ್ತಿದ್ದಾರೆ. ಮತ್ತೆ ಇದ್ರ ಬಗ್ಗೆ ನೀವೆಂತ ಹೇಳ್ತೀರಾ ಆಕಾಶ್?
ಫಸ್ಟ್ ಪೈಂಟ್ ಬರ್ತಾನೆ.
ನೋಡಿ, ಯಾವ ಥರ ಕೊಡ್ತಿದ್ದಾರೆ ಅಂತ ನೀವು ಕಲ್ತ್ಕೊಳ್ಳಿ. ಈ ಥರದ್ದು ನೀವು ಎಲ್ಲಿ ನೋಡಲಿಕ್ಕಿಲ್ಲ. ಇದೇ ಮೊದಲನೇ ಬಾರಿಗೆ ನಮ್ಮ ಆಕಾಶ್ ಅವರು ಪರಿಚಯಿಸ್ತಿದ್ದಾರೆ. ನಿಮ್ಮ ಹಳತ ಚಪ್ಪಲಿಗೆ ಹಿಂದೆ ಕೊಡಿ ಏಷ್ಯನ್ ಪೇಂಟ್ ಹಾಗೂ ನವೀಕರಣಗೊಳಿಸಿ ನಿಮ್ಮ ಚಪ್ಪಲನ್ನು.
ಮ್ಯಾನ್ ಮ್ಯಾಡ್.
ಸಾಗರ್ ಅವ ಅವ ನಾನೊಂದು ಕೊಡಪನ ಕಾಣಬು.
ನೋಡಿ, ಇವರ ಚಪ್ಪಲ್ ನೋಡಿ, ಇದನ್ನು ಹೇಗೆ ಉಂಟು. ಅದೇ ರೀತಿ ಈ ಕಪ್ಪು ಚಪ್ಪಲನ್ನು ವೈಟ್ ಮಾಡ್ತಿದ್ದಾರೆ.
ಈಗ ಚೆಸ್ಟ್ ಎಲ್ಲ ಬಂದಿದ್ದೆ, ಹೇಗೆ ಉಂಟು ಬಾಡಿ?
ಏ, ಇವನ್ನೇ ನೋಡಿ, ನಮ್ಮ ಬಾಡಿ ಬಿಲ್ಡರ್. ಅವತ್ತು ಸೆಟಪ್ ಹಾಕುವಾಗ ಅಲ್ಲಿ ಬಾಡಿ ಬಿಲ್ಡಿಂಗ್ ಮಾಡಿದ್ರು. ಆಯ್ತಾ ಅಂತ ಬಣ್ಣ ನೋಡಿ, ಇಲ್ಲಿ ಚಪ್ಪಲಿಗೆ ಪೈಂಟ್ ಕೊಡ್ತಿದ್ದಾನೆ.
ಎಲ್ಲ ಕಲಾವಿದೆ.
ಕಲಾವಿದ.
ಕಲಾವಿದ.
Black ಚಪ್ಪಲಿಯನ್ನು ವೈಟ್ ಮಾಡಿದಂತ ಕಲಾವಿದ.
ಕಲಾವಿದ.
ಇದೇ ನಮ್ಮ ಗೋಡನ್.
ಇದೆಲ್ಲ ಸ್ಟಿಕ್ ಲೈಟ್ಸ್. ನಾಡ್ದು 6ನೇ ತಾರೀಕು ಅಡ್ಯಾರ್ ಗಾರ್ಡನಲ್ಲಿ ದೊಡ್ಡ ಫಂಕ್ಷನ್ ಆಗ್ಲಿಕ್ಕೆ ಉಂಟು. ಅದಕ್ಕೋಸ್ಕರ ಎಲ್ಲ ಸೆಟಪ್ ಎಲ್ಲ ಯಾವುದೆಲ್ಲ ಐಟಮ್ ಎಲ್ಲ ಬೇಕಂತ ಎಲ್ಲ ರೆಡಿ ಮಾಡ್ತಿದ್ದೇವೆ. ಇಲ್ಲಿ ಎಲ್ಲ ಹೂಗೋಣಿ ಉಂಟು ನೋಡಿ, ಇಲ್ಲೆಲ್ಲ ಉಂಟಲ್ಲ, ಇದೆಲ್ಲ ಹೂಗೋಣಿ. ಆಗ ಶರಣಿಗೆ ನಾನು ಇಲ್ಲಿಂದಲೇ ಕಾಲ್ ಮಾಡಿದ್ದು. ಶರಣ್, ನೀ ನಾನು ಇಲ್ಲೇ ಕೂತ್ಕೊಂಡು ಆಗ ಕಾಲ್ ಮಾಡಿದ್ದು ಕಾಣ್ತದಾ? ಇಲ್ಲಿ ಸೈಡಲ್ಲಿ ಕೂತ್ಕೊಂಡು ಇಲ್ಲೇ ಇದೆಲ್ಲ ಮಾಡ್ತಿದ್ದೆ. ಆಗಲೇ ನಾನು ಬೆಂಡ್ ಬೆಂಡ್ ಹೇಳಿದೆ ಅಲ್ಲ, ಇದನ್ನು ನೋಡ್ತಿದ್ದೆ. ಇದನ್ನು ನೋಡುವಾಗ ನನಗೆ ಬೆಂಡ್ ಅಂತ ಇದೆ, ಅದಕ್ಕೆ ನಿಮಗೆ ಕಾಲ್ ಮಾಡಿದೆ ಆಯಿತಾ. ಮತ್ತು ಅಲ್ಲಿ ಹೂ ಉಂಟಲ್ಲ ಅದು ಇಲ್ಲಿ 3-4 ಗೋಣಿ ಉಂಟು. ಇಲ್ಲಿ ಒಂದು ಕೆಂಪು ಕಲರ್, ಇಲ್ಲಿ ಪಿಂಕ್, ಇಲ್ಲಿ ಗೋಲ್ಡನ್ ಹೂ ಕಲರ್, ಮತ್ತು ಇದು ಎಲೆ, ಇದೆಲ್ಲ ಎಲೆ, ಇದೆಲ್ಲ ನಾಡ್ದು ಹಾಕ್ಲಿಕ್ಕೆ ಉಂಟು. ಮತ್ತು ನಾನು ಫಸ್ಟ್ ವೀಡಿಯೋದಲ್ಲಿ ಗೋಡೌನಲ್ಲಿ ವೀಡಿಯೋ ಮಾಡಿದ್ದೆ, ಆಗ ನೋಡಿ ಇಲ್ಲೆಲ್ಲ ಐಟಮ್ ಎಲ್ಲ ಉಂಟು. ಇದೆಲ್ಲ ನಮ್ಮದು ಬಟ್ಟೆ, ಭೀಮಿಗೆಲ್ಲ ಹಾಕ್ಲಿಕ್ಕಿರೋದು ಎಲ್ಲ ಬಟ್ಟೆ. ಮತ್ತು ಇದೆಲ್ಲ ಮ್ಯಾಟ್, ಫ್ಲೋರ್ ಮ್ಯಾಟ್. ಆಮೇಲೆ ಇಲ್ಲಿ ನೋಡಿ ಹಳದಿಗೆ, ಹಳದಿ ಶಾಸ್ತ್ರಕ್ಕೆಲ್ಲ ಕೊಡ್ತಾರಲ್ಲ ಕಮಲದಾಗಿ, ಇದರೊಳಗೆ ಕೂತ್ಕೊಳ್ಳೋದು. ಇದಕ್ಕೆಳಗೆ ನೀರು ಹಾಕಿ ಆಮೇಲೆ ಅರಸಿನ ಸ್ನಾನ ಎಲ್ಲ ಮಾಡಿಸ್ತಾರೆ ಇದರಲ್ಲಿ, ಅದಕ್ಕೋಸ್ಕರ ಇರೋದು. ಮತ್ತು ಇದೆರಡು ಸೋಫಾ ಉಂಟು. ಮತ್ತು ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಕೇಳ್ಬೋದು ಜನ್ರೇಟರ್, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಅದು ನಮ್ಮ ಪಕ್ಕದ ಬಿಲ್ಡಿಂಗಲ್ಲಿ ಸ್ವಲ್ಪ ವರ್ಕ್ ಆಗ್ತದೆ, ಅದಕ್ಕೆ ಜನ್ರೇಟರ್ ಹಾಕಿದ್ದಾರೆ. ಮತ್ತು ನೋಡಿ ಇಲ್ಲಿ ಒಂದು ಉಂಟಲ್ಲ, ಇದು ಮದುವೆದು ಹುಡುಗಿ ಬರ್ತಾರಲ್ಲ ಎತ್ಕೊಂಡು ಬರ್ಲಿಕ್ಕೆ ಚಾದರು. ನೋಡಿ ಇದು ನಾಡ್ದಿಗೆ ಫಂಕ್ಷನಿಗೆಲ್ಲ ರೆಡಿ ಮಾಡಲಿಕ್ಕೆ ಹೊಸ ಹೊಸದು ಐಟಮ್ ಎಲ್ಲ ತಂದಿದ್ದಾರೆ. ನೋಡಿ ಇದೆಲ್ಲ ಬ್ರಷ್ ಎಲ್ಲ ಪೇಂಟ್, ಇದನ್ನೆಲ್ಲ ಅಲ್ಲೊಂದು, ಮತ್ತೆ ಇದು ಗೋಲ್ಡ್ ಪಾಯಿಂಟ್ ತಂದಿದ್ದಾರೆ, ಗೋಲ್ಡ್ ಪಾಯಿಂಟ್ ಇದನ್ನೆಲ್ಲ ಕೊಟ್ಟು ಆ ರಿಂಗಿಗೆಲ್ಲ ಹಾಕುದು. ಸಾಕರ್ ಪಾಯಿಂಟ್ ಅಂಡ
ಪೆಂಡಾನ್ ನನ್ನ
5-6ಗೆ ರೆಡಿ ಆಯ್ತಾ?
ರೆಡಿ ಆಯ್ತು.
ಅಡ್ಡರ್ ಗಾರ್ಡನಿಗೆ
ಪೂರ ರೆಡಿ ಆಯ್ತು.
Very good. ನೋಡಿ ನಮ್ಮದು ಮೈನ್, ನಮ್ಮದು ಡೆಕೋರೇಷನ್ ಇದು ಮೈನ್ ಮ್ಯಾನೇಜರ್ ಅಂದ್ರೆ ಇವರೇ ನೋಡಿ. ಇಲ್ಲಿ ಬ್ರಷ್ ತೊಳಿತಿದ್ದಾರೆ
ಬರ್ರೆ ಅಲ್ಲಿ.
ನೋಡಿ. ಇದು ಫುಲ್ ಪೇಂಟ್ ಎಲ್ಲ ಕೊಟ್ಟು ರೆಡಿ ಆಗಿದೆ ಗಾಡಿ ರೆಡಿ ಉಂಟು. ಓ ಗಾಡಿಗೆ ಪೇಂಟ್ ಕೊಟ್ಟು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು. Very good bye, very good. 5-6ಗೆ ನಾಳೆಗೆ, ಇವತ್ತು ಸಂಜೆಯಿಂದಲೇ ಕೆಲಸ ಸ್ಟಾರ್ಟ್ ಆಗ್ತದೆ. ಇವತ್ತು ಸಂಜೆ ಒಂದು 2-3 ಲೋಡ್ ಆಗ್ತವೆ. ಆಮೇಲೆ ನಾಳೆ ಮತ್ತೆ ನಾಳೆ ಬೆಳಿಗ್ಗೆಯಿಂದಲೇ ಫುಲ್ ವರ್ಕ್ ಸ್ಟಾರ್ಟ್ ಆಗ್ತದೆ. ನಾಳೆ 5 ತಾರೀಕು, 6ನೇ ತಾರೀಕು ಸಂಜೆವರೆಗೆ ಫಂಕ್ಷನ್ ಉಂಟು. ಅಲ್ಲ, 6ನೇ ತಾರೀಕು ಸಂಜೆ ಫಂಕ್ಷನ್. ಸೊ 6ನೇ ತಾರೀಕು ಸಂಜೆವರೆಗೆ ಫುಲ್ಲು ಕೆಲಸ ಉಂಟು. ದೊಡ್ಡ ಸೆಟಪ್ಪು ಇರೋದು.
ಮಂಜಲ್ ಬೊಕ್ಕ ಸೇಮ್ ತೋಜುಂಡು.
ಏ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಇನ್ನೂ ಸಹ? ಅಲ್ಲಿ ಸೈಡಲ್ಲಿ ಸಬ್ಸ್ಕ್ರೈಬರ್ ಬಟನ್ ಉಂಟಲ್ಲ, ಅದನ್ನ ಒತ್ತಿ ಹೋಗಿ, ರಪ್ಪ ಹೋಗಿ.
ದಕ್ಕಿಂದ ಅಲ್ಲೇ ಬ್ರಷ್ ದಕ್ಕಿಂದ ಬ್ರಷ್ ದಕ್ಕಿಂದ.
ಓ ಯಾಕ?
ಫ್ರೆಶ್.
ಏ ಓಡಿಯಾ.
ಆ ಗಟ್ಟಿ ಆತನ ಮಾರ ಹೌದಾ?
ರೆಡಿ ಆಂಡದ.
ಯೂಟ್ಯೂಬ್ vlog ಕನ್ನಡಿಗ ಚಾನಲ್ಗೆ subscribe ಮಾಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.